ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಹುಶಃ ಎಲ್ಲರ ಕುತೂಹಲ ದಿನದಿನಕ್ಕೂ ಹೆಚ್ಚಾಗ್ತಾ ಇದೆ. ಇವರು ಒಗ್ಗಟ್ಟಿನ ಮಂತ್ರ ಜಪ ಮಾಡಿದ ಕೂಡಲೇ, ಅವ್ರ ಮನೆಗೆ ಇವರು, ಇವ್ರ ಮನೆಗೆ ಅವರು ಬ್ರೇಕ್ಫಾಸ್ಟಿಗೆ ಹೋದ ಕೂಡಲೇ ಎಲ್ಲ ಮುಗೀತು ಅಂತ ಅಂದ್ಕೊಂಡಿಲ್ಲ. ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅಧಿವೇಶನ ಮುಗಿತಾ ಇದ್ದ ಹಾಗೆ ಇದ್ರದ್ದೇನೋ ಒಂದು ತೀರ್ಮಾನ ಮಾಡಲಿಕ್ಕೆ ಹೈಕಮಾಂಡ್ ಕೂಡ ರೆಡಿಯಾಗಿದೆ ಅಂತ ಹೇಳಿ. ಅದಕ್ಕೆ ತಕ್ಕ ಹಾಗೆ ಈಗ ಮುಹೂರ್ತ ಕೂಡ ಫಿಕ್ಸ್ ಮಾಡಿದ್ದಾರೆ. ಯಾವುದರ ಮುಹೂರ್ತ ನಾ ಹೇಳ್ತೀನಿ ನಿಮಗೆ, ಡೇಟ್ ಹೇಳ್ತೀನಿ. ಸಿದ್ದರಾಮಯ್ಯನವರು ಹಾಗೂ DK Shivakumar ದೆಹಲಿಗೆ ಹೋಗುವ ದಿನಾಂಕ ಹೇಳ್ತೀನಿ. ಹೈಕಮಾಂಡ್ ಜೊತೆ ಮೀಟಿಂಗ್ ಯಾವ ರೀತಿ ಫಿಕ್ಸ್ ಆಗಿದೆ, ಏನು ಮೊದಲ ಹಂತದಲ್ಲಿ ಏನು ಚರ್ಚೆ ಮಾಡಬೇಕು ಅಂತ ಹೊರಟಿದ್ದಾರೆ, ಅದಕ್ಕೂ ಮೊದಲು ಒಂದು ಸಂದೇಶವನ್ನು ಹೊತ್ತು ದೆಹಲಿಯಿಂದ ಒಬ್ಬ ನಾಯಕರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಅವ್ರು ಯಾವಾಗ ಬರ್ತಾರೆ, ಅವ್ರು ಬರೋ ಡೇಟ್ ಕೂಡ ಫಿಕ್ಸ್ ಆಗಿದೆ. ಹಾಗೂ ಅಂತಿಮವಾಗಿ ತೀರ್ಮಾನ ಯಾವಾಗ ಮಾಡಬೇಕು ಅನ್ನೋ ದಿನಾಂಕವೂ ನಿಶ್ಚಯ ಆಗಿದೆ. ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಮೂಲಕವೇ, ಒಗ್ಗಟ್ಟಿನ ಸಂದೇಶದ ಮೂಲಕವೇ DK Shivakumar ಅಧಿಕಾರ ಹಸ್ತಾಂತರದ ವಿಚಾರವನ್ನು ಜೀವಂತವಾಗಿಯೇ ಇಟ್ಟಿದ್ದಾರೆ. ಹಾಗಾದರೆ ಸಿದ್ದರಾಮಯ್ಯನವರು ಹಾಗೂ DK Shivakumar ದೆಹಲಿಗೆ ಹೋಗುವ ದಿನಾಂಕ ಯಾವುದು, ಯಾರ ಜೊತೆ ಮೀಟಿಂಗ್ ಆಗುತ್ತೆ, ಅವತ್ತು ಏನು ತೀರ್ಮಾನ ಆಗುತ್ತೆ, ಅದಕ್ಕೂ ಮೊದಲು ದೆಹಲಿಯಿಂದ ಬರುವ ಹೈಕಮಾಂಡ್ನ ಪ್ರತಿನಿಧಿ ಯಾರು, ಕರ್ನಾಟಕಕ್ಕೆ ಬರುವಂಥವ್ರು ಯಾವಾಗ ಬರ್ತಾರೆ, ಅವರು ಯಾವ ಸಂದೇಶವನ್ನು ಹೊತ್ತು ಬರ್ತಾ ಇದ್ದಾರೆ, ಅಂತಿಮವಾಗಿ ಏನು ನಿರ್ಧಾರ ಆಗುತ್ತೆ, ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ರಿಗೂ ಕುತೂಹಲ ಇದೆ, ಅಧಿವೇಶನ ಮುಗ್ದ ಮೇಲೆ ಏನಾಗ್ಬೋದು ಅಂತ. ಅಧಿವೇಶನ ಮುಗ್ದ ಮೇಲೆ ರಾತ್ರೋರಾತ್ರಿ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈಗಲೇ ಅದಕ್ಕೆ ಬೇಕಾದ ಏನೆಲ್ಲ ಫೌಂಡೇಶನ್ ವರ್ಕ್ ಆಗಬೇಕು ಅದು ಆಗ್ತಾ ಇದೆ, ತೆರೆ ಹಿಂದೆ ಆಗ್ತಾನೇ ಇದೆ. ಅದನ್ನೇ ನಾ ಹೇಳಿದ್ದು ನಿಮಗೆ. ಡೇಟ್ ಈಗಾಗಲೇ ಫಿಕ್ಸ್ ಆಗಿದೆ ಅಂದರೆ ಸುಮ್ಮನೆ ಫಿಕ್ಸ್ ಆಗ್ಲಿಕ್ಕೆ ಸಾಧ್ಯವಾ? ಮತ್ತು ಹೈಕಮಾಂಡ್ನ ಪ್ರತಿನಿಧಿಯೊಬ್ಬರು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದೆ ನಾನು. ಅಷ್ಟೇ ಅಲ್ಲ, ಸಿದ್ದರಾಮಯ್ಯವರು DK Shivakumar ಡೆಲ್ಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವ ದಿನಾಂಕವೂ ನಿಶ್ಚಯ ಆಗಿದೆ ಅಂತ ಹೇಳಿದೆ. ಮತ್ತು ನೋಡಿ, ನೀವು ಅಬ್ಸರ್ವ್ ಮಾಡಿ, ಸಿದ್ದರಾಮಯ್ಯನವರು ಕೊಟ್ಟಂಥ ಹೇಳಿಕೆ, ಇವತ್ತೊಂದು ಬಹಿರಂಗ ಹೇಳಿಕೆಯನ್ನು ಕೊಟ್ಟರು. ಒಂದು ಪ್ರಶ್ನೆ ಬಂತು ಅವರಿಗೆ. ಅವ್ರು ಹೇಳ್ತಾ ಇದ್ರು, ಲೀಡಿಂಗ್ ಕ್ವಶನ್ಸ್ ಕೇಳ್ತೀರಿ ನೀವು, ಇತ್ತೀಚೆಗೆ ಜಾಸ್ತಿ ಆಗಿಬಿಟ್ಟಿದೆ ಲೀಡಿಂಗ್ ಕ್ವಶನ್ಸ್ ಕೇಳುವಂಥದ್ದು ಅಂತ ಹೇಳ್ತಾ ಇದ್ರು. ಅದರಲ್ಲಿ ಒಂದು ಪ್ರಶ್ನೆ ಅವ್ರಿಗೆ ಬಂದದ್ದು, DK Shivakumar ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ನೇರವಾಗಿ ಕೇಳಿದ್ರು ಸಿದ್ದರಾಮಯ್ಯನವರಿಗೆ. DK Shivakumar ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ? ಅದಕ್ಕೆ ಸಿದ್ದರಾಮಯ್ಯನವ್ರು ಹೇಳಿದ್ರು, ನಾ ಬೈಟ್ ಕೂಡ ತೋರಿಸ್ತೀನಿ ನಿಮ್ಗೆ ಮುಂದೆ. ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಹೇಳಿದ್ರು, ಒಂದು ರೀತಿ ನೀಜರ್ಕ್ ರಿಯಾಕ್ಷನ್ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಅವ್ರು ಏನಂದ್ರು ಗೊತ್ತಾ, ಹೈಕಮಾಂಡ್ ಯಾವಾಗ ನಿರ್ಧಾರ ಮಾಡುತ್ತೋ ಆವಾಗ CM ಆಗ್ತಾರೆ ಅಂದ್ರು ಅವರು. ಆವತ್ತಾಗ್ತಾರೆ, ಇವತ್ತಾಗ್ತಾರೆ, 2.5 ವರ್ಷ ಆದಮೇಲೆ, 3 ವರ್ಷ ಆದಮೇಲೆ, 4 ವರ್ಷ ಆದಮೇಲೆ, ಯಾವ ಮಾತು ಇಲ್ಲ, 2028 ಏನೂ ಹೇಳಿಲ್ಲ. ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡ್ತಾರೋ ಆವಾಗ ಆಗ್ತಾರೆ ಅಂತ ಹೇಳಿದ್ರು ಅವರು ಅಷ್ಟೇ. ಅದು ಬಿಟ್ಟು ಬೇರೆ ಮಾತಿಲ್ಲ. ಎಷ್ಟು ಕ್ಲಿಯರ್ ಮೆಸೇಜ್ ನೋಡಿ. ಅಲ್ಲಿಗೆ ಹೈಕಮಾಂಡ್ ಏನೋ ಒಂದು ತೀರ್ಮಾನ ಮಾಡುವಂಥದ್ದಿದೆ, ಇವರೆಲ್ಲ ಹೋಗೋದು ಫಿಕ್ಸ್ ಆಗಿದೆ, ಸೊ ಹೋಗ್ಲಿಕ್ಕೆ ರೆಡಿಯೂ ಆಗಿದ್ದಾರೆ. ಮತ್ತು ನೋಡಿ, ಮತ್ತೂ ಒಂದು ಭಾಳ ಗಮನಾರ್ಹ, ನಾನು ಹೇಳ್ತೀನಿ ನಿಮಗೆ ದಿನಾಂಕವನ್ನು, ಎಕ್ಸಾಕ್ಟ್ ಡೇಟ್ ಹೇಳ್ತೀನಿ ನಿಮಗೆ.
2-3 ದಿನಾಂಕಗಳನ್ನ ಹೇಳಲಿಕ್ಕಿದೆ, ಅಷ್ಟನ್ನೂ ಹೇಳ್ತೀನಿ ನಾನು ನಿಮಗೆ. ಆದರೆ ಯಾವ ರೀತಿ ಇದೆ ಮೂಡ್ ಅನ್ನೋದನ್ನು ನೀವು ಅಬ್ಸರ್ವ್ ಮಾಡಲೇಬೇಕು. ಪಾಲಿಟಿಕ್ಸಲ್ಲಿ ಅದು ಭಾಳ ಇಂಪಾರ್ಟೆಂಟ್. ಇವತ್ತು ಬೇಳೂರು ಗೋಪಾಲಕೃಷ್ಣ ಹೋದಾಗ ಏನಂದರು CM? ರಾಜಕೀಯ ಏನು ಶಾಶ್ವತ ಅಲ್ಲ ಅಂದರು. ನಾ ತಲೆನೇ ಕೆಡಿಸ್ಕೊಳ್ಳಲ್ಲ ಯಾವುದಕ್ಕೂ, ನಾ ಯೋಚನೆನೇ ಮಾಡಲ್ಲ, ಏನಾಗುತ್ತೋ ಆಗಲಿ ಅಂದರು. ಏನಾಗುತ್ತೋ ಆಗಲಿ, ಹೂ ಕೇರ್ಸ್ ಅನ್ನೋ ಥರ ಇತ್ತು. ಅವ್ರಿಗೇನಾಗಬೇಕು? ಅವ್ರು ಕಳ್ಕೊಳ್ಳೋದೇನಿದೆ? ಒಂದು ಸತಿ CM ಆಗಿ 5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ, ಈಗ ಎರಡನೇ ಬಾರಿ ಅವಕಾಶ ಸಿಕ್ಕಿದೆ, ಏನಾಗುತ್ತೋ ಆಗಲಿ, ಹೂ ಕೇರ್ಸ್ ಅನ್ನೋ ರೀತಿಯ ಸಂದೇಶವನ್ನು ನೇರವಾಗಿ ಕೊಟ್ಟು. ಇವೆಲ್ಲ ಏನಂದರೆ ಒಂದು ಹಿಂಟ್. ಸಿದ್ದರಾಮಯ್ಯನವರು ಯಾರಿಗೂ ಕೇರ್ ಮಾಡೋ ಪರಿಸ್ಥಿತಿಯಲ್ಲಿಲ್ಲ. ಏನೋ ಹೈಕಮಾಂಡಿಗೆ ಹೆದರ್ಕೊಂಡು ರಾಜಕಾರಣ ಮಾಡಬೇಕು ಅಥವಾ ಎದುರಾಳಿಗಳಿಗೆ ಹೆದರ್ಕೊಂಡು ರಾಜಕಾರಣ ಮಾಡಬೇಕು, ಆ ರೀತಿಯ ಪರಿಸ್ಥಿತಿ ಸಿದ್ದರಾಮಯ್ಯನವ್ರಿಗೆ ಇಲ್ಲ ಅನ್ನೋದನ್ನು ಅವ್ರು ಕ್ಲಿಯರಾಗಿ ಕನ್ವೆ ಮಾಡಿದ್ರು ಅಂತ. ಯಾರನ್ನೂ ಅವರು ಯಾರಿಗೂ ಅವರು ಅಂಜಿ ರಾಜಕೀಯ ಮಾಡುವಂಥ ಅನಿವಾರ್ಯತೆಯಲ್ಲಿ ಸಿದ್ದರಾಮಯ್ಯನವರಂತೂ ಇಲ್ಲ. ಮತ್ತು ಅವ್ರಿಗೇನೋ ಆಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಇಲ್ಲ. ಅವ್ರು ಆಗಬೇಕಾದ ಈಗಾಗಲೇ ಆಗೋಗಾಗಿದೆ. ಆದರೆ DK Shivakumar ಪರಿಸ್ಥಿತಿ ಹಂಗಲ್ಲ. ಅವರು ಮುಖ್ಯಮಂತ್ರಿ ಆಗಬೇಕಿದೆ, ಅದಕ್ಕೋಸ್ಕರ ಎಲ್ರಿಗೂ ಅವರು ಅಂಜಲೂ ಬೇಕು, ಅಳುಕಲೂ ಬೇಕು, ಭಯವೂ ಇರಬೇಕು, ಭಕ್ತಿಯೂ ಇರಬೇಕು. ಆ ಪರಿಸ್ಥಿತಿಯಲ್ಲಿ DK Shivakumar ಇದ್ದಾರೆ. ಎಷ್ಟೇ ದುಡ್ಡಿರಲಿ, ತಾನಿನ್ನೇನೋ ಆಗಬೇಕು ಅನ್ನುವ ಅನಿವಾರ್ಯತೆ ಇದ್ದಾಗ ಈ ಭಯ, ಭಕ್ತಿ, ಅಂಜಿಕೆ, ಅಳುಕು ರಾಜಕಾರಣದಲ್ಲಿ ಅನಿವಾರ್ಯ. ಹೊರಗಡೆ ಅವರು ಈ ರೀತಿ ಎದೆ ಸಡಿಸ್ಕೊಂಡು ಬರ್ಬೋದು, ಆದರೆ ಒಳಗೆ ಅವರ ಪರಿಸ್ಥಿತಿ ಏನು ಅನ್ನೋದು ಇದು ಸಾಕ್ಷಿ. ಇನ್ನು ನೋಡಿ, ಎಕ್ಸಾಕ್ಟ್ ಡೇಟ್ ಹೇಳ್ತೀನಿ ಅಂತ ಹೇಳಿದ್ದೀನಿ, ಈಗ ಹೇಳ್ತಾ ಇದ್ದೀನಿ, ನೇರವಾಗಿ ತಿಳಿಸ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಹಾಗೂ DK Shivakumar ದೆಹಲಿಗೆ ಹೋಗುವ ದಿನಾಂಕ, ಅದಕ್ಕೂ ಮೊದಲು ಹೈಕಮಾಂಡ್ನ ಪ್ರತಿನಿಧಿ ಬರ್ತಾರೆ, ನಾಳೆಯೇ ಬರ್ತಾ ಇದ್ದಾರೆ. KC Venugopal ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ, ಮಂಗಳೂರಿಗೆ ಬರ್ತಾ ಇದ್ದಾರೆ. ನೇರವಾಗಿ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಹಂಚ್ಕೋತಾರೆ, ಅಲ್ಲೇ ಸಿದ್ದರಾಮಯ್ಯನವ್ರಿಗೆ ಮೆಸೇಜ್ ಕೊಡ್ತಾರೆ. ಹೈಕಮಾಂಡ್ ಯಾವ ರೀತಿಯ ಸಭೆ ನಡೆಸಲಿಕ್ಕೆ ತೀರ್ಮಾನವನ್ನು ಮಾಡಿದೆ, ನೀವು ಬಂದಾಗ ಯಾವ್ಯಾವ ಮೀಟಿಂಗ್ ನಡೆಯುತ್ತೆ, ಏನು ಮಾಡಬೇಕು, ಹೈಕಮಾಂಡ್ ಮೂಡ್ ಯಾವ ರೀತಿ ಇದೆ, ಅದೊಂದು ಮೆಸೇಜ್ನ ಅವ್ರು ಕನ್ವೆ ಮಾಡಿ ಹೋಗ್ತಾರೆ. ಅದಾದ ನಂತರ ಸಿದ್ದರಾಮಯ್ಯನವರು ಹಾಗೂ DK Shivakumar ಇಬ್ಬರೂ ಕೂಡ ದೆಹಲಿಗೆ ಹೋಗ್ತಾರೆ. ಯಾವತ್ತು ಅಂದರೆ ನೋಡಿ, 8ನೇ ತಾರೀಕಿಂದ ರಾಜ್ಯ ವಿಧಾನಸಭೆಯ ಅಧಿವೇಶನ ಆರಂಭ ಆಗ್ತಾ ಇದೆ. ಮೊದಲನೇ ದಿನ ನಿಮಗೆ ಗೊತ್ತು, ಯಾವಾಗಲೂ ಕೂಡ ಸಂತಾಪ ಸೂಚನೆಗೆ, ಶ್ರದ್ಧಾಂಜಲಿ ಸಲ್ಲಿಕೆಗೆ ಸೀಮಿತವಾಗಿ ಇರುತ್ತೆ. ಸೊ ಅದಾದ ನಂತರ ಅವರು ಸಹಜವಾಗಿ ಬೇಗ ಅಧಿವೇಶನವನ್ನು ಕ್ಲೋಸ್ ಮಾಡ್ತಾರೆ ಸಾಮಾನ್ಯವಾಗಿ. ಸೊ ಅವತ್ತೇ 8ನೇ ತಾರೀಕೆ ದೆಹಲಿಗೆ ಹೋಗುವಂಥ ಪ್ಲಾನ್ನ ಮಾಡಿಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ದೆಹಲಿಗೆ ಹೋಗ್ತಾ ಇರೋ ಉದ್ದೇಶ ಸಂಸದರ ಸಭೆ ಅಂತಾದರೂ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂಥ ಸಾಧ್ಯತೆ ಇದೆ ಅಲ್ಲಿ. ಸೊ ಆ ಸಂದರ್ಭದಲ್ಲಿ ಮುಂದೆ ಅಂದರೆ ಅಧಿವೇಶನದ ನಂತರ ಏನಾಗಬೇಕು, ಏನು ಮಾಡಬೇಕು, ಯಾವಾಗ ಸಭೆ ನಡೆಸಬೇಕು, ಅದಕ್ಕೆ ಬೇಕಾದಂಥ ತಯಾರಿ ಏನೇನು, ಅವೆಲ್ಲವೂ ಕೂಡ ಚರ್ಚೆ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ 8ನೇ ತಾರೀಕು CM ದೆಹಲಿಗೆ ಹೋದಾಗ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆದರೆ ಆಗ ಒಂದು ರೋಡ್ ಮ್ಯಾಪ್ನ ಅವ್ರು ಕೊಡ್ತಾರೆ. ಆ ರೋಡ್ ಮ್ಯಾಪ್ ಈ ಇಡೀ ಚಿತ್ರಣಕ್ಕೆ ಏನು ಡೆವಲಪ್ಮೆಂಟ್ ಆಗ್ತಾ ಇದೆಯಲ್ಲ ಅದಕ್ಕೆ ಬಹಳ ಕ್ರೂಷಿಯಲ್, ಒಂದು ಟರ್ನಿಂಗ್ ಪಾಯಿಂಟ್.
ಬಹುಶಃ 8ನೇ ತಾರೀಕಿನ ಹೊತ್ತಿಗೆ ಏನಾಗ್ಬೋದು ರಾಜ್ಯ ರಾಜಕಾರಣದಲ್ಲಿ ಮುಂದಿನ ದಿನಗಳಲ್ಲಿ ಅನ್ನೋದು ಒಂದು ಕ್ಲಿಯರ್ ಪಿಕ್ಚರ್ ಸಿಗುವಂಥ ಸಾಧ್ಯತೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಬಹುಶಃ ಸಿದ್ದರಾಮಯ್ಯನವರು ಹಾಗೂ DK Shivakumar ಈಗ ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ಹೈಕಮಾಂಡ್ ಇನ್ಫ್ಯಾಕ್ಟ್ ಬಹಳ ಗರಮಾಗಿ ಮಾತಾಡಿದೆ. ಇಲ್ಲಿ ಕಿತ್ತಾಟ ಆದ ನಂತರ Rahul Gandhi was very upset. ಮತ್ತು ಸಿದ್ದರಾಮಯ್ಯನವರು ಇವತ್ತು ಪ್ರೆಸ್ ಮೀಟಲ್ಲಿ ಮತ್ತೊಂದು ಮೆಸೇಜ್ ಕೊಟ್ಟರು, ಸೂಕ್ಷ್ಮವಾಗಿ ಗಮನಿಸಿದ್ರೆ ಮಾತ್ರ ಗೊತ್ತಾಗಿರುತ್ತೆ ನಿಮಗೆ. ರಾಹುಲ್ ಗಾಂಧಿ ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ಧ ಅಂತ ಹೇಳಿದ್ರು. ಸೋನಿಯಾ ಗಾಂಧಿ ಅಂತ ಹೇಳಿಲ್ಲ, ರಾಹುಲ್ ಗಾಂಧಿ ಅಂತಲೇ ಹೇಳಿದ್ರು. ಯಾಕಂದರೆ ರಾಹುಲ್ ಗಾಂಧಿ ಈಗಾಗಲೇ ಸಿದ್ದರಾಮಯ್ಯವ್ರಿಗೆ ಒಮ್ಮೆ ಮಾತು ಕೊಟ್ಟಿದ್ದಾರೆ. ಇತ್ತೀಚೆಗೆ ಬಿಹಾರ ಚುನಾವಣೆ ಆದ ಕೂಡಲೇ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿದ್ರಲ್ಲ, ಆಗ ಭೇಟಿ ಆದಾಗ ಹೇಳಿದರು, ನೀವು ಕಂಟಿನ್ಯೂ ಆಗಿ ರೀಶಫಲ್ ಕೂಡ ಮಾಡಿ ಅಂತ ಹೇಳಿದ್ರು ಈಗಾಗಲೇ. ಸೊ ಆ ಮಾತಿನಿಂದ ರಾಹುಲ್ ಗಾಂಧಿ ಅಂತೂ ಹಿಂದೆ ಸರಿಯಲ್ಲ, ಅದು ಸಿದ್ದರಾಮಯ್ಯವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದರೆ ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರು DK Shivakumar ಅವರು ಪರವಾಗಿದ್ದಾರೆ ಅನ್ನುವಂಥ ಒಂದು ಮೆಸೇಜ್ ಏನು ಚರ್ಚೆ ಆಗ್ತಾ ಇದೆಯಲ್ಲ, ಆ ಹಿನ್ನೆಲೆಯಲ್ಲಿ ಬಹಳ ಪ್ರಜ್ಞಾಪೂರ್ವಕವಾಗಿ ಸಿದ್ದರಾಮಯ್ಯವರು ರಾಹುಲ್ ಗಾಂಧಿ ಏನು ಹೇಳ್ತಾರೋ ಅದಕ್ಕೆ ನಾವೆಲ್ಲ ಬದ್ಧ ಅನ್ನೋ ಮಾತನ್ನು ಹೇಳಿದ್ದಾರೆ. ಬಹುಶಃ ಕೆಲವು ಬೈಟ್ಗಳೆಲ್ಲ ಇದೆ ನೋಡಿ. ನಿಮ್ಮ ಪ್ರಕಾರ ಈ ಬಾರಿ ದೆಹಲಿಗೆ ಹೋದಾಗ ಮುಂದೆ ಯಾವಾಗ ಅಧಿಕಾರ ಹಸ್ತಾಂತರ ಆಗಬೇಕು, ಯಾವ ರೀತಿ ಆಗಬೇಕು, ಅದರದ್ದೊಂದು ಪಿಕ್ಚರ್, ಸ್ಪಷ್ಟ ಚಿತ್ರಣ ಸಿಗಬಹುದು ಅಂತ ಭಾವಿಸ್ತೀರಾ? ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ಬೋದಾ ಅಥವಾ ಚೇಂಜ್ ಆಗ್ಬೋದಾ CM? ಆದರೆ ಯಾರಾಗ್ಬೋದು? DK Shivakumar ಅವರ, ಪರಮೇಶ್ವರ್ ಅವರ, ಖರ್ಗೆ ಅವರ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.